ನಟಿ ರಚಿತಾ ರಾಮ್ಗೆ ಬಿಗ್ ಸರ್ಪ್ರೈಸ್ ಕೊಟ್ಟ ನಟ ದರ್ಶನ್, ಬೆರಗಾದ ಡಿಂಪಲ್ ಕ್ವೀನ್.
ಎಲ್ರಿಗೂ ನಮಸ್ಕಾರ. ನಮ್ಮ ಬುಲ್ಬುಲ್ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಮಾಡ್ತಾ ಇರ್ಲಿ. ಬೊಮ್ಮೈ, ಆಲ್ the best.
ಬುಲ್ಬುಲ್ ನಟಿಯ ಬಣ್ಣದ ಬದುಕಿಗೆ 12 ವರ್ಷ, ಚಾಲೆಂಜಿಂಗ್ ಸ್ಟಾರ್ ವಾಯ್ಸ್ ಕೇಳಿ ಭಾವುಕ.
ಇದು ಆರ್ಡಿನರಿ ಸುಳಿ ಅಲ್ಲ ಇದು.
ನಮ್ಮ ಬುಲ್ಬುಲ್ ಇದೇ ತರ ಎಲ್ರೂ ರಂಜಿಸ್ತಾ ಇರ್ಲಿ.
ಭರ್ಜರಿ ಬ್ಯಾಚುಲರ್ಸ್ ವೇದಿಕೆ ಮೇಲೆ ಕಣ್ಣೀರು, ಗುರುವನ್ನ ನೆನೆದ ಸ್ಟಾರ್ ನಟಿ ರಚಿತಾ ರಾಮ್.
ಇರೋವರೆಗೂ ಒಂದು ಹೆಸರು ಜ್ಞಾಪಿಸ್ಕೊಳ್ಳಕ್ ಇಷ್ಟಪಡ್ತೀನಿ. ಎಲ್ಲೇ ಹೋದಾಗ ಜನ ನನ್ನ ಹೆಸರು ಕೂಗ್ತಾರೆ, ಅದಕ್ಕೆ ಕಾರಣ ಆಗಿರೋದು Darshan sir. Very very big surprise ನನಗೆ.
ಸ್ಯಾಂಡಲ್ವುಡ್ ಸ್ಟಾರ್ ನಟಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಸಖತ್ ಖುಷಿಯಲ್ಲಿದ್ದಾರೆ. ಬುಲ್ಬುಲ್ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟ ನಟಿಗೆ ಸಿನಿ ಜರ್ನಿಯಲ್ಲಿ ಈಗ 12 ವರ್ಷಗಳು ತುಂಬಿದೆ.
ಚಂದನವನದಲ್ಲಿ 12 ವರ್ಷಗಳನ್ನ ಕಂಪ್ಲೀಟ್ ಮಾಡಿದ ಡಿಂಪಲ್ ಕ್ವೀನ್.
ಹೌದು, ರಚಿತಾ ರಾಮ್ ಕನ್ನಡದ ಸ್ಟಾರ್ ನಟಿಯಾಗಿದ್ದಾರೆ. ಇದಕ್ಕೆ ಕಾರಣ ಆಗಿದ್ದು ದರ್ಶನ್ ಎಂದು ಅವರು ಬಲವಾಗಿ ನಂಬ್ತಾರೆ. ಈ ಕಾರಣದಿಂದಲೇ ಹೋದಲ್ಲಿ ಬಂದಲ್ಲಿ ಅವರು ದರ್ಶನ್ ಅವರನ್ನ ನೆನಪಿಸಿಕೊಳ್ತಾರೆ. ದರ್ಶನ್ ಅವರ ಕಾರಣದಿಂದಲೇ ನಾನು ಇಲ್ಲಿವರೆಗೆ ಬಂದೆ ಎಂದು ಹೇಳ್ತಾರೆ. ಈಗ ಭರ್ಜರಿ ಬ್ಯಾಚುಲರ್ ಸೀಸನ್ 2 ವೇದಿಕೆ ಮೇಲೂ ಚಾಲೆಂಜಿಂಗ್ ಸ್ಟಾರ್ನ ರಚಿತಾ ನೆನಪಿಸಿಕೊಂಡು ಧನ್ಯವಾದ ಹೇಳಿದ್ದಾರೆ. ಈ ವೇಳೆ ಭರ್ಜರಿ ಬ್ಯಾಚುಲರ್ಸ್ ತಂಡ ರಚ್ಚುಗೆ ಬಿಗ್ ಸರ್ಪ್ರೈಸ್ ಅಂಡ್ ಶಾಕ್ ಕೊಟ್ಟಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಬುಲ್ಬುಲ್ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಮಾಡ್ತಾ ಇರ್ಲಿ. ಬೊಮ್ಮೈ, all the best.
Very very big surprise ನನಗೆ.
ಡಿಂಪಲ್ ಕ್ವೀನ್ ಅಂತಲೇ ಫೇಮಸ್ ಆಗಿರುವ ಸ್ಯಾಂಡಲ್ವುಡ್ ನಟಿ ರಚಿತಾ ರಾಮ್ ಬುಲ್ಬುಲ್ ಸಿನಿಮಾ ಮೂಲಕ ಹುಡುಗರ ಹಾರ್ಟಿನಲ್ಲಿ ಚಿಟ್ಟೆ ಹಾರಿಸಿದ್ರು. ಇಂದಿಗೆ ಬಹುಬೇಡಿಕೆಯ ನಟಿಯಾಗಿ ರಚಿತಾ ರಾಮ್ ಮಿಂಚುತ್ತಿದ್ದಾರೆ. ಹಲವು ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಿರುವ ರಚ್ಚು ಚಿತ್ರರಂಗಕ್ಕೆ ಕಾಲಿಟ್ಟು ಬರೋಬ್ಬರಿ 12 ವರ್ಷಗಳು ಕಳೆದಿವೆ. ಬುಲ್ಬುಲ್ 2013ರ ಮೇ 10ರಂದು ರಿಲೀಸ್ ಆಯಿತು. ಅವರಿಗೆ ಅವಕಾಶ ನೀಡಿದ್ದು ದರ್ಶನ್. ಆ ಸಿನಿಮಾ ಹಿಟ್ಟಾಗಿ ರಚಿತಾ ಅವರು ಸಾಕಷ್ಟು ಜನಪ್ರಿಯತೆ ಪಡೆದ್ರು. ಅವರನ್ನ ಎಲ್ಲರೂ ಬುಲ್ಬುಲ್ ಎಂದೇ ಕರೆಯೋಕೆ ಆರಂಭಿಸಿದ್ರು. ಅಷ್ಟು ಖ್ಯಾತಿಯನ್ನ ಈ ಸಿನಿಮಾ ತಂದುಕೊಟ್ಟಿತ್ತು. ಇನ್ನು ಡಿಂಪಲ್ ಕ್ವೀನ್ ಅವರ 12 ವರ್ಷಗಳ ಸ್ಯಾಂಡಲ್ವುಡ್ ಜರ್ನಿಯನ್ನ ಭರ್ಜರಿ ಬ್ಯಾಚುಲರ್ ಸೀಸನ್ 2 ವೇದಿಕೆ ಮೇಲೆ ಸೆಲೆಬ್ರೇಟ್ ಮಾಡಲಾಗಿದೆ. ಸದ್ಯ ನಟಿ ರಚಿತಾ ರಾಮ್ ಬ್ಯಾಚುಲರ್ ಸೀಸನ್ 2ರಲ್ಲಿ ಜಡ್ಜ್ ಆಗಿದ್ದಾರೆ. ಇದೇ ವೇದಿಕೆಯಲ್ಲಿ ರಚಿತಾ ರಾಮ್ ಸಿನಿ ಜರ್ನಿಯ ಕೊಡುಗೆ ಬಗ್ಗೆ ರವಿಚಂದ್ರನ್ ಮಾತಾಡಿದ್ದಾರೆ. ಈ ವೇಳೆ ವೇದಿಕೆ ಮೇಲೆ ರಚಿತಾ ರಾಮ್ ಅವರನ್ನ ಕರೆದು ಕಿರೀಟವಿಟ್ಟು ಫೋಟೋ ಫ್ರೇಮ್ ಅನ್ನ ಗಿಫ್ಟ್ ಆಗಿ ನೀಡಲಾಗಿದೆ. ಇದೇ ವೇಳೆ ವೇದಿಕೆ ಮೇಲೆ ರಚಿತಾ ರಾಮ್, ನನ್ನ ಉಸಿರು ಇರೋ ತನಕ ಒಂದು ಹೆಸರನ್ನ ನೆನಪಿಸಿಕೊಳ್ತೇನೆ, ಎಲ್ಲೇ ಹೋದ್ರೂ ಜನ ನನ್ನ ಹೆಸರು ಕೂಗ್ತಾರೆ ಅಂದ್ರೆ ಅದಕ್ಕೆ ಕಾರಣ ಆಗಿರೋದು ದರ್ಶನ್ ಸರ್ ಅಂತ ಹೇಳಿದ್ದಾರೆ. ಆ ಕೂಡ್ಲೆ ಸರ್ಪ್ರೈಸ್ ಎಂಬಂತೆ ನಟ ದರ್ಶನ್ ಅವರ ಧ್ವನಿಯನ್ನ ಪ್ಲೇ ಮಾಡಲಾಗಿದ್ದು, ನಮ್ಮ ಬುಲ್ಬುಲ್ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಮಾಡ್ತಾ ಇರಲಿ ಎಂದು ಪ್ರೀತಿಯಿಂದ ಹಾರೈಸಿದ್ದಾರೆ. ರವಿಚಂದ್ರನ್ ಕೂಡ ರಚಿತಾ ನಗುವಿನ ಬಗ್ಗೆ ಮೆಚ್ಚುಗೆ ಸೂಚಿಸಿದ್ದಾರೆ.
ಇರೋವರೆಗೂ ಒಂದು ಹೆಸರು ಜ್ಞಾಪಿಸ್ಕೊಳ್ಳಕ್ ಇಷ್ಟಪಡ್ತೀನಿ. ಎಲ್ಲೇ ಹೋದಾಗ ಜನ ನನ್ನ ಹೆಸರು ಕೂಗ್ತಾರೆ, ಅದಕ್ಕೆ ಕಾರಣ ಆಗಿರೋದು ದರ್ಶನ್ ಸರ್.
ಎಲ್ರಿಗೂ ನಮಸ್ಕಾರ. ನಮ್ಮ ಬುಲ್ಬುಲ್ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಮಾಡ್ತಾ ಇರ್ಲಿ. ಬೊಮ್ಮೈ, ಆಲ್ the best.
ಇದು ಆರ್ಡಿನರಿ ಸುಳಿ ಅಲ್ಲ ಇದು.
ನಮ್ಮ ಬುಲ್ಬುಲ್ ಇದೇ ತರ ಎಲ್ರೂ ರಂಜಿಸ್ತಾ ಇರ್ಲಿ.
ನಟಿ Rachita Ram Darshan ಜೊತೆ ಕೆಲವು ಸಿನಿಮಾಗಳಲ್ಲಿ ಒಟ್ಟಾಗಿ ನಟಿಸಿದ್ದಾರೆ. ಈಗಲೂ ದರ್ಶನ್ ಅವರನ್ನ ರಚ್ಚು ಗಾಡ್ ಫಾದರ್ ಎಂದು ಆರಾಧಿಸುತ್ತಾರೆ. ಸದ್ಯ ವಿಶೇಷ ದಿನದಂದೇ ರಚಿತಾ ರಾಮ್ಗೆ ನಟ ದರ್ಶನ್ ಕಡೆಯಿಂದ ವಿಶೇಷ ಸಂದೇಶ ಸಿಕ್ಕಿದ್ದು, ಈ ಎಪಿಸೋಡ್ ಶನಿವಾರ ಹಾಗೂ ಭಾನುವಾರ ಜೀ ಕನ್ನಡದಲ್ಲಿ ರಾತ್ರಿ 9 ಗಂಟೆಗೆ ಎಪಿಸೋಡ್ ಪ್ರಸಾರ ಆಗಲಿದೆ. ಪೂರ್ತಿ ಎಪಿಸೋಡ್ ನೋಡಲು ಫ್ಯಾನ್ಸ್ ಕಾದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಬುಲ್ಬುಲ್ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಮಾಡ್ತಾ ಇರ್ಲಿ. Bommai, all the best.
Very very big surprise ನನಗೆ.
Entertainment bureau, Janashakti news, Bengaluru.